ರಾಜ್ಯ ಸರ್ಕಾರದ ಜನಪ್ರಿಯತೆಯನ್ನು ಸಹಿಸದ ಬಿಜೆಪಿ ನಾಯಕರು ಅನಾವಶ್ಯಕವಾಗಿ ಅಪಪ್ರಚಾರ ಮಾಡುತ್ತಿದ್ದು, ಸಮಾಜದಲ್ಲಿ ಕೋಮು ಸೌಹಾರ್ದತೆಯನ್ನು ಕೆಡಿಸಲಾಗುತ್ತಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ Lakshmi Hebbalkar ಆರೋಪಿಸಿದರು. Neere Gram Panchayat ನೂತನ ಕಟ್ಟಡವನ್ನು ಉದ್ಘಾಟಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು, ಸರ್ಕಾರವನ್ನ ಹಿಂದೂ ವಿರೋಧಿ ಎಂದು ಬಿಂಬಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ಸರ್ಕಾರದ ವಿರುದ್ಧ ಆರೋಪ ಮಾಡಲು ವಿಪಕ್ಷಗಳಿಗೆ ಬೇರೆ ವಿಚಾರ ಇಲ್ಲ. ರಾಜ್ಯ ಸರ್ಕಾರ ಬೀಳುತ್ತದೆ, ಗ್ಯಾರಂಟಿ ಯೋಜನೆಗಳು ಜಾರಿ ಆಗಲ್ಲ, ಒಂದು ವೇಳೆ ಜಾರಿಯಾದರೂ ನಾಲ್ಕು ತಿಂಗಳಿಗೆ ಯೋಜನೆಗಳನ್ನು ನಿಲ್ಲಿಸಲಾಗುತ್ತದೆ ಎಂದು ಅಪಪ್ರಚಾರ ಮಾಡಲಾಯಿತು. ರಾಜ್ಯದ ಜನತೆಗೆ ನಮ್ಮ ಸರ್ಕಾರ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದೆ. ಇದನ್ನ ಸಹಿಸದ ಬಿಜೆಪಿ ನಾಯಕರು ಸುಖ ಸುಮ್ಮನೆ ಅಪಪ್ರಚಾರ ಮಾಡ್ತಿದ್ದಾರೆ ಎಂದರು.
ಒಂಚೂರು ಪಿರ ಹರೀಶ್, ಒಂಚೂರು ಪಿರ ಆಯ್ತಾ? ಒಂದು ಎಲ್ ಇ ಡಿ ಬರ್ಕೊಂಡು ಹರೀಶ್, ಒಂಚೂರು ಎಲ್ ಇ ಡಿ.
ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಕಾರ್ಕಳ ಕ್ಷೇತ್ರದ Neere Gram Panchayat ಕಟ್ಟಡದ ಉದ್ಘಾಟನೆಗೆ ಆಗಮಿಸಿದ್ದೇನೆ.
ಸಭಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷರ ಆಗಮನವಾಗಿದೆ. ಇನ್ನು ಅಧ್ಯಕ್ಷರ ಅನುಮತಿ ಮೇರೆಗೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಸರ್.
ಎಲ್ಲ ನಿಜವಾಗ್ಲೂ ಒಂದು ರಾಜ್ಯದ ಮಾತೆ ಅವನ್ನ ಎಲ್ಲರೂ ಕೂಡ ಒಂದು ಮಾತೃ ಗ್ರಾಮ ಪಂಚಾಯತಿಗಳ ಕನಸು ನಾವು ಕೇಳ್ತಾ ಇರೋ ಅಕ್ಕಪಡೆಗಳು ವಿಶೇಷವಾಗಿ ಐವತ್ತು ವರ್ಷಗಳ ಹಿಂದೆ ನಮ್ಮ I C D S program ಅಂಗನವಾಡಿಗಳು ಶುರುವಾಗಿ ಅಕ್ಟೋಬರ್ ಎರಡನೇ ತಾರೀಕು ದಿವಂಗತ ಇಂದಿರಾ ಗಾಂಧೀಜಿಯವರ
ನಿಮ್ಮ ಅನುಮತಿ ಇದೆ ಇರಬೇಕು, ಕಾರ್ಯಕ್ರಮ ಪ್ರಾರಂಭ ಮಾಡಲಿದ್ದೇನೆ. ಎಲ್ಲ ಇದರ ಜೊತೆಗೆ ನಮ್ಮ ಸಂಸದರು ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮ್ಮ ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ. ಹಾಗೆ ಪ್ರಪ್ರಥಮವಾಗಿ ನಮ್ಮ ನೀರೆ ಗ್ರಾಮಕ್ಕೆ ಬಂದಿರುವಂತಹ ರಾಜ್ಯದ ಒಬ್ಬ ಮಹಿಳಾ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಹಾಗೂ ವಿಕಲಚೇತನರ ಹಿರಿಯ
ಪೌಷ್ಟಿಕತೆ ಜೊತೆ ಮಕ್ಕಳ ಪಾಲನೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೈಸೂರಿನಲ್ಲಿ ನರ್ಸಿಂಗ್ ಅಂಗನವಾಡಿಗಳು
ಹಿರಿಯ ನಾಗರಿಕರ ಸಬಲೀಕರಣದ ಸಚಿವರಾಗಿರುವಂತಹ Lakshmi Hebbalkar ಅವರು ಈ ನೀರೆ ಗ್ರಾಮಕ್ಕೆ ಮಹಾಲಕ್ಷ್ಮಿಯಾಗಿ ಆಗಮಿಸಿದ್ದಾರೆ.
ನಮ್ಮ
ಅವರಿಗೆ ಈಗಾಗಲೇ ಎಲ್ಲ ಉದ್ಘಾಟನಾ ಕಾರ್ಯಕ್ರಮವನ್ನ ಮುಗಿಸಿ ಸಭಾ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ.
ಅಕ್ಕ ಪಡೆ ಅನ್ನುವಂಥ ಒಂದು ಮಹಿಳೆಯರ ರಕ್ಷಣೆಗೋಸ್ಕರ ಸುಮಾರು ಪಡೆಗಳೆಲ್ಲ ಬರ್ತಾರೆ. ಎಲ್ಲ ತಮ್ಮ ತಮ್ಮ ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಅವರ ಜೊತೆ ಎಲ್ಲ ಅತಿಥಿ ಗಣ್ಯರು ಕೂಡ ಸೇರಿಕೊಳ್ಳಿಕ್ಕಿದ್ದಾರೆ.
ಇದು ಇನ್ನೂ ಕೆಲವು ಬಹಳಷ್ಟು ಕಾಂಪ್ಯಾಕ್ಟ್ ಆಗಿ ಇನ್ನೂ ಜಾಸ್ತಿ ಮಹಿಳೆಯರ ಹಕ್ಕುಗಳು, ಮಕ್ಕಳ, ಮಹಿಳೆಯರ ಮಹಿಳೆಯರ ಕೆಲಸ ಮಾಡೋದು
ಹಾಗೆಯೇ ಈ ಒಂದು ಕಟ್ಟಡ ನಿರ್ಮಿಸುವಲ್ಲಿ ಸಹಕರಿಸಿರುವಂತಹ, ಎಲ್ಲಾ ವಿಚಾರದಲ್ಲೂ ಸಹಕರಿಸಿರುವಂತಹ ವಿಶೇಷ ಆಹ್ವಾನಿತರು ಕೂಡ ನಮ್ಮ ಜೊತೆ ಇರ್ಲಿಕ್ಕಿದ್ದಾರೆ, ದಾನಿಗಳು ಕೂಡ ಇರ್ಲಿಕ್ಕಿದ್ದಾರೆ.
ನಾವು ಅದರಲ್ಲಿ ಈ ಅಂದ್ರೆ ದಿಟ್ಟ ಮಹಿಳೆ ಪೊಲೀಸ್ ಮಹಿಳೆಯರಿರ್ತಾರೆ.
ಸಭಾ ಕಾರ್ಯಕ್ರಮ ಇದೀಗ ದಯವಿಟ್ಟು ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡ ವೇದಿಕೆಗೆ ಬರಮಾಡಿಕೊಳ್ಬೇಕು.
ಮಕ್ಕಳ ಏನು ಇನ್ಸೆಷಿ ಟ್ರೈನಿಂಗ್ ಕೆಡೆಟ್ ಕೆಡೆಟ್ ಅವರು ಕೂಡ ಮಹಿಳೆ ಆಗಿರ್ತಾರೆ.
ಎಲ್ಲರೂ ವೇದಿಕೆಯ ವೇದಿಕೆಗೆ ಬರುವಂತಹ ಎಲ್ಲ ಗಣ್ಯರನ್ನ ನಾವೆಲ್ಲ ಗ್ರಾಮಸ್ಥರು ಕರತಾಡನದ ಮೂಲಕ ಅವರನ್ನು ಸ್ವಾಗತಿಸಬೇಕಾಗಿ ತಮ್ಮೆಲ್ಲ ಎದುರಾಗಿರುವಂತಹ ಎಲ್ಲ ಗ್ರಾಮಸ್ಥರಲ್ಲಿ ಹಾಗೂ ಊರ ಪ್ರಮುಖ ಬಂಧುಗಳಲ್ಲಿ ವಿನಂತಿಸಿಕೊಂಡಿದ್ದೇನೆ.
ಒಂದು ತಾಲೂಕಿಗೆ ಒಂದು ಪಡೆಯನ್ನ ಈ ರೀತಿ ನಾವು ಮಾಡ್ತಾ ಅವರು ಸಶಸ್ತ್ರ, ಅವರ ಎಲ್ಲ ರೀತಿಯಾದಂತ ಶಸ್ತ್ರಗಳನ್ನ ಹೊಂದಿರ್ತಾರೆ. ಅದರ ಜೊತೆಯಲ್ಲಿ ಟ್ರೈನಿಂಗ್ ಕೂಡ ಅವರು ಹೊಂದಿರುತ್ತಾರೆ. ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಸಂತೆಯಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಜಾತ್ರೆಗಳಲ್ಲಿ, ಈ ಎಲ್ಲ ಕಡೆ ನಮ್ಮ ಹೆಲ್ಪ್ ಲೈನ್
ಈಗಾಗಲೇ ಸಭಾಧ್ಯಕ್ಷತೆಯನ್ನ ವಹಿಸಿಕೊಳ್ಳಿಕ್ಕಿರುವಂತಹ ಟಿ ಸುನೀಲ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮ್ಮ ನಮ್ಮ ಜೊತೆ ಆಗಮಿಸಿದ್ದಾರೆ.
ಮಕ್ಕಳಿಗೆ, ಮಹಿಳೆಯರಿಗೆ ಎಜುಕೇಟ್ ಮಾಡುವಂತ ಮೂರು ತಿಂಗಳು ನಮ್ಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಪಬ್ಲಿಸಿಟಿ ಆಗುತ್ತೆ, ಪಬ್ಲಿಸಿಟಿ ಆಗೋದು ಏನೋ ಅಸಾಧ್ಯ ಕಾಲೇಜ್ಗೆ ಹೋಗಿ ಭೇಟಿ ಕೊಡುವಂಥದ್ದು, ಹಾಸ್ಟೆಲ್ಗೆ ಹೋಗಿ ಭೇಟಿ ಕೊಡುವಂಥದ್ದು, ಹೋಟೆಲ್ಗಳ ಹತ್ರ ಹೋಗಿ ಭೇಟಿ ಕೊಡುವಂಥದ್ದು ಮಾಡಿ ಒಂದು ಮೂರು ತಿಂಗಳಲ್ಲಿ ಈ ಪಡೆಯನ್ನ ಸುಸಜ್ಜಿತಗೊಳಿಸ್ತೀವಿ.
ಹಾಗೆ ನಮ್ಮ ದಿಲೀಪ್ ಸಂಜೀವ ಶೆಟ್ಟಿ ಅವರಿದ್ದಾರೆ. ಹಾಗೆ ಹರಿಶ್ಚಂದ್ರ ಶೆಟ್ಟಿ ಅವರು ನಮ್ಮ ಜೊತೆ ಹಾಗೆ ನಮ್ಮ ಪ್ರಶಾಂತ್ ಶೆಟ್ಟಿ ಅವರು, ಸುನೀಲ್ ಶೆಟ್ಟಿ ಅವರು, ಸದಾ ಸಾಹೇಬ್ ಅವರು, ಡಾಕ್ಟರ್ ಅವರು, ಹಾಗೆ ಚಂದನ್ ಹೆಗಡೆ ಅವರು, ಹಾಗೆ ವಿವಿಧ ಗಣ್ಯರು ಕೂಡ ನಮ್ಮ ಜೊತೆ
ಜೊತೆಯಲ್ಲಿ ಮನೆಯಲ್ಲಿ ದೌರ್ಜನ್ಯಗಳಾಗ್ತದೆ, ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ, ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಅನೇಕ ಬೇರೆ ರೀತಿಯಾದಂಥ ದೌರ್ಜನ್ಯಗಳು, ಅನ್ಯಾಯಗಳಾಗ್ತಾ ಇರ್ತದೆ.
ಮುನಿಯಾಲ ಉದಯಕುಮಾರ್ ಶೆಟ್ಟಿ, ಹಾಗೆ ಬೋಳ ದಾಮೋದರ ಕಾಮತ್ ಅವರು, ಶ್ರೀಕೃಷ್ಣ ಕೃಷ್ಣ ಹೆಗಡೆ ಮೀಯ.
ಅವರು ಕೂಡ ನಮ್ಮ ಅಕ್ಕ ಪಡೆಯ ಸಹಾಯವನ್ನ ಕೇಳಿದ್ರೆ ತುರಂತಾಗಿ ಅವ್ರಿಗೆ ಸಹಾಯ ಮಾಡುವಂತ ನಾವು ಕ್ರಮ
ಘಟನೆಯಿಂದ ಘಟನೆಯನ್ನು ಜೋಡಿಸಿಕೊಂಡು ಸರ್ಕಾರವನ್ನು ಹಿಂದೂ ವಿರೋಧಿ ಅಂತ ಬಿಂಬಿಸುವ ಪ್ರಯತ್ನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇದ್ದಾರೆ.
ನೋಡಿ. ನೋಡಿ, ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ, ಈ ಸರ್ಕಾರದ ವಿರುದ್ಧವಾಗಿ ಆರೋಪವನ್ನ ಮಾಡಲಿಕ್ಕೆ ಅವ್ರಿಗೆ ಬೇರೆ ಏನು ಕಾರಣಗಳು ಇಲ್ಲ ಬಿಜೆಪಿ ಅವ್ರಿಗೆ.
ಸ್ವಲ್ಪ ಸ್ವಲ್ಪ ಹಿಂದೆ.
ಯಾಕಂತಂದ್ರೆ ಸರ್ಕಾರ ಬಂದಾಗ್ನಿಂದ ಬೀಳುತ್ತೆ ಅಂತ ಹೇಳ್ತಾ ಇದ್ರು. ನೂರ ಮೂವತ್ತಾರು ಜನ ಗೆದ್ದು ಬಂದದ ಬಂದಾಗ್ನಿಂದ ಈ ಸರ್ಕಾರ ಬೀಳುತ್ತೆ ಅಂತ ಹೇಳ್ತಾ ಇದ್ರು. ಅದು ಸಾಧ್ಯ ಆಗ್ಲಿಲ್ಲ. ಗ್ಯಾರಂಟಿ ಮಾಡೋದಿಲ್ಲ, ಗ್ಯಾರಂಟಿಗಳನ್ನ ಆ, ಆ, ಅನುಷ್ಠಾನ ಮಾಡೋದಿಲ್ಲ ಅಂತ ಹೇಳಿದ್ರು, ಅದನ್ನು ಮಾಡಿದ್ರಿ. ನಾಲ್ಕು ತಿಂಗಳ ನಡೆಸ್ತಾರೆ ಅಂತ ಹೇಳಿದ್ರು, ಅದನ್ನು ನಡೆಸ್ ತೋರ್ಸಿದ್ರಿ. ಹದಿನೈದು ಜನ ಇಪ್ಪತ್ತು ಜನ ಆಪರೇಷನ್ ಕಮಲ ಅಂದ್ರು. ಅಂದ್ರೆ ಇವ್ರಿಗೆ ಆರೋಪ ಮಾಡೋದ್ರಲ್ಲಿ ಏನು ಉಳಿದಿಲ್ಲ. ಎಲ್ಲಾ ರೀತಿಯಾದಂತ ಅನುಕೂಲಗಳನ್ನ ರಾಜ್ಯದ ಜನತೆಗೆ ನಾವು ಮಾಡ್ತಾ ಇದೀವಿ. ಸೊ ಮುಂಚೆಯಿಂದನೂ ಇವ್ರದೊಂದು ಅಜೆಂಡಾ ಕೋಮು ಸೌಹಾರ್ದತೆಯನ್ನು ಕೆಡಿಸಿ ಮಾಡುವಂಥದ್ದು. ಈ ಘಟನೆಗಳನ್ನ ನಾವು ಇಷ್ಟೇ ನಾವು ಹೇಳೋದು, ಲಾನ್ನ ಯಾರು ಕೈಯಲ್ಲಿ ತೆಗೆದುಕೊಳ್ಬಾರ್ದು ಯಾವುದೇ ಸಮಾಜದಲ್ಲಿ, ಅದನ್ನ ನಾವು ಖಂಡಿಸ್ತೀವಿ.
ಅದು ಒಂದು ಕಡೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿರುವಂಥದ್ದು ಮತ್ತು ನಾನು ಇನ್ನೊಂದು ಜನ್ಮದಲ್ಲಿ ಮುಸಲ್ಮಾನ ಹುಟ್ಟುತ್ತೇನೆ ಹಾಗೆ ಹುಟ್ಟುತ್ತೇನೆ ಅಂತ ಶಾಸಕರೇ ಹೇಳುವಂಥದ್ದು ಮುಜುಗರ ತರ್ತಾ ಇಲ್ವಾ?
ನೋಡಿ, ಒಂದ್ ಮಾತನ್ನ ಹೇಳ್ತೀನಿ, ನಾವ್ ಯಾವುದೇ ಸಮಾಜದಲ್ಲಿ ನಾವು ಜನ್ಮ ಇದನ್ ಮಾಡಿದ್ರು ಕೂಡ ನಾವು ಅನ್ಯ ಸಮಾಜವನ್ನ ಪ್ರೀತಿಸುವಂತವ್ರಾಗಿರ್ಬೇಕು. ಅದನ್ನ ನಮ್ಮ ಸಂಸ್ಕೃತಿ, ನಮ್ಮ ದೇಶದಲ್ಲಿ ಒಂದೇ ಅಂದ್ರೆ ಮಾತರಂ ಅನ್ನುವಂಥದ್ದು ನಿಮ್ಮನ್ನ ಹಿಡ್ಕೊಂಡು ನಮಗೆಲ್ಲ ಹೇಳ್ತಾರೆ. ಬಟ್ ಅವ್ರು ಯಾವ ಸಂದರ್ಭದಲ್ಲಿ ಅದನ್ನ ಯಾವ ಕಾರಣಕ್ಕೆ ಮಾತನಾಡಿದಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಕೂಡ ಹೊರಗಡೆ ಟೂರ್ ಮೇಲೆ ಇದ್ದೀನಿ. ಬಟ್ ಇನ್ನೊಂದು ತಾವೇನ್ ಹೇಳಿದ್ರಿ, ಯಾವ್ದೋ ಜಿಂದಾಬಾದ್ ಅಂತ, ಅದನ್ನ ಆ ಹೆಸರನ್ನ ಹೇಳಲಿಕ್ಕೂ ಕೂಡ ನಮ್ಮ ಮೈಯೆಲ್ಲ ಉರಿಯುತ್ತೆ. ಯಾಕಂದ್ರೆ ಅದು ನಮ್ಮ ವೈರಿ ರಾಷ್ಟ್ರ. ಅದ್ರ ಬಗ್ಗೆ ನಮಗೆ ಆ ನಿರ್ದಾಕ್ಷಿಣ್ಯವಾಗಿ ಅದು ಯಾರೇ ಆ ರೀತಿ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಅವನ ಮೇಲೆ ಕಠಿಣವಾದಂತ ಆ, ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ನಾನು ಕೂಡ ಆಗ್ರಹ ಮಾಡ್ತೀನಿ.
ಈ ಸಿ ಟಿ ರವಿ ಅವರ ಮೇಲೆ ಎಫ್ ಐ ಆರ್ ಆದ್ದು ಕೂಡ ಒಂದು ಇಶ್ಯೂ ಅಂತ ಹೇಳಿ ಈಗ ಆರ್ ಅಶೋಕ್ ಅವರು ಇದು ಮಾತಾಡ್ತಾ ಇದ್ದಾರೆ, ಅವರ ದ್ವೇಷಪೂರಿತ ಭಾಷಣದ ಬಗ್ಗೆ.
ಅವ್ರ ಅವ್ರ ಅವರು ದ್ವೇ ದ್ವೇಷಪೂರಿತ ಭಾಷಣ ಮಾಡಿದ್ರೆ ಅದನ್ನ ಅಸೆಂಬ್ಲಿನಲ್ಲೇ ನಾವು ಶಾಸನವನ್ನ ತೆಗೆದುಕೊಂಡು ಬಂದ್ವಿ. ಅದು ಯಾರೇ ಆಗ್ಲಿ, ಅದು ಬಿಜೆಪಿಯವರು ಕಾಂಗ್ರೆಸ್ನವ್ರು, ನಾಳೆ ಕಾಂಗ್ರೆಸ್ನವ್ರು ಮಾತಾಡಿದ್ರೆ ನಮಗೂ ಬರುತ್ತಲ್ಲ, ನಮಗೂ ಬರುತ್ತಲ್ಲ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಯಾರಿಗೂ ಸ್ಪೆಸಿಫಿಕ್ ಆಗಿ ಯಾರಿಗೂ ಮಾಡ್ಲಿಲ್ಲ. ನೀವು ಸಮಾಜದಲ್ಲಿ ನೀವು ಶಾಂತಿಯನ್ನ ಕದಡುವಂತ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮೇಲೆ ಎಫ್ I R ಆಗುತ್ತೆ. ನಾಳೆ ನಾ ಕೆಲಸ ಮಾಡಿದ್ರೆ ನನ್ ಮೇಲೆ ಎಫ್ I R ಆಗುತ್ತೆ.
ಅನು ಮುಷ್ತಾಕ್ ಅವರ ವಿಚಾರ ಎಲ್ಲಿವರೆಗೆ ಬಂತು ಮೇಡಮ್? ಈಗ ಅವರ ವಿರೋಧ ಇನ್ನು ಮುಂದುವರೆದಿದೆ ಕೋರ್ಟ್
ಅಲ್ಲ ರೀ, ಇದ್ರ ಇದರ ಬಗ್ಗೆ ಮುಖ್ಯಮಂತ್ರಿಗಳು ಬಹಳಷ್ಟು ಸಾರಿ ಮಾಧ್ಯಮದ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರ ನಂತರ ನಾನು ಹೇಳೋದು
ಧರ್ಮಸ್ಥಳದ ಬಗ್ಗೆ
ನಾನು ಲಾಸ್ಟ್ ಟೈಮ್ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಬಂದಾಗ ನಾನೊಂದು ಮಾತನ್ನ ತಮಗೆಲ್ಲರಿಗೂ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಟ್ಯಾಂಡ್. ಧರ್ಮಸ್ಥಳ ನಮ್ಮೆಲ್ಲರ ಒಂದು ಆರಾಧ್ಯ ಸ್ಥಳ, ನಾವು ಆರಾಧನೆ ಮಾಡುವಂತ ಬಹಳಷ್ಟು ಭಕ್ತಿಯಿಂದ ನಡ್ಕೊಳ್ಳುವಂತ ಒಂದು ಸ್ಥಳ ಅದು. ಇದ್ರ ಬಗ್ಗೆ ಏನೆಲ್ಲ ಷಡ್ಯಂತ್ರ ಆಗಿದೆ ಅದೆಲ್ಲ ಹೊರಗಡೆ ಬರುತ್ತೆ, ಸ್ವಲ್ಪ ಕಾಲ
ಅಂದ್ರೆ ಎಸ್ ಐ ಟಿ ಸ್ವಲ್ಪ ನಿಧಾನ ಗತಿಯಲ್ಲಿ ಆಗ್ತಾ ಇದೆ ಅಂತ ಅಭಿಪ್ರಾಯ.
ಸ್ವಲ್ಪ ಕಾಯಿರಿ. ಎಸ್ ಐ ಟಿ ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ ಅಂತ ಸಾರ್ವಜನಿಕವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಖಂಡಿತವಾಗಿ ಸ್ವಲ್ಪ ದಿನ ತಾಳ್ರಿ, ತಮಗೆ ಸತ್ಯಾಸತ್ಯತೆ ಎಲ್ಲ ಹೊರಗಡೆ ಬರುತ್ತೆ.
ಬಿಜೆಪಿ ಶಾಸಕ ಸಿಟಿ ರವಿ ವಿರುದ್ಧ ಎಫ್ಐಆರ್ ದಾಖಲಿಸಿರುವುದಕ್ಕೆ ವಿಪಕ್ಷಗಳು ಖಂಡಿಸಿರುವ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಅವರು ದ್ವೇಷಪೂರಿತ ಭಾಷಣ ಮಾಡಿದರೆ ಕ್ರಮ ಕೈಗೊಳ್ಳಲು ವಿಧಾನಸಭೆಯಲ್ಲಿ ಶಾಸನ ತರಲಾಗಿದೆ. ದ್ವೇಷಪೂರಿತ ಭಾಷಣವನ್ನ ಬಿಜೆಪಿ, ಕಾಂಗ್ರೆಸ್ ನಾಯಕರು ಯಾರೇ ಆಗಲಿ ಕ್ರಮ ಕೈಗೊಳ್ಳಲಾಗುತ್ತದೆ. ನಾಳೆ ಕಾಂಗ್ರೆಸ್ಸಿಗರು ಮಾತನಾಡಿದ್ರೂ ಕ್ರಮ ಆಗುತ್ತದೆ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಶಾಂತಿಯನ್ನ ಕದಡುವ ಕೆಲಸ ಮಾಡಿದ್ರೆ ಖಂಡಿತ ಎಫ್ಐಆರ್ ಆಗುತ್ತೆ ಎಂದು ಸಚಿವೆ Lakshmi Hebbalkar ಹೇಳಿದರು. ನಾನು ಮೊದಲಿನಿಂದಲೂ ಹೇಳಿಕೊಂಡು ಬಂದಿದ್ದೇನೆ, ಧರ್ಮಸ್ಥಳ ನಮ್ಮೆಲ್ಲರ ಆರಾಧ್ಯ ಸ್ಥಳ, ಬಹಳಷ್ಟು ಭಕ್ತಿಯಿಂದ ನಡೆದುಕೊಳ್ಳುವ ಸ್ಥಳ. ಏನೆಲ್ಲ ಷಡ್ಯಂತ್ರ ಆಗಿದೆ, ಇದೆಲ್ಲ ಹೊರ ಬರುತ್ತೆ, ಸ್ವಲ್ಪ ಕಾಯಿರಿ. ಎಸ್ಐಟಿ ತನ್ನ ಕೆಲಸ ಮಾಡ್ತಿದೆ, ಇದನ್ನ ಸಾರ್ವಜನಿಕವಾಗಿ ಹೇಳಲು ಬರಲ್ಲ, ಸ್ವಲ್ಪ ದಿನ ಕಾಯಿರಿ, ಎಲ್ಲಾ ಸತ್ಯಾಸತ್ಯತೆ ಹೊರ ಬರುತ್ತದೆ ಎಂದು ಸಚಿವೆ Lakshmi Hebbalkar ಹೇಳಿದರು. Bureau report, K M M Kannada news, Udupi.